ಫೆಬ್ರವರಿಯಿಂದ ಹಿಡಿದು ಅಕ್ಟೋಬರ್ ತನಕನೂ ತುಂಬಾ ಒಳ್ಳೆ ಟೈಮ್ ಸರ್ ಇದು ಸಾಕಕ್ಕೆ. ಅಕ್ಟೋಬರ್ ಆದ್ಮೇಲೆ ಸ್ವಲ್ಪ ಮಳೆಗಾಲ ಚಳಿಗಾಲದಲ್ಲಿ ಮರಿಗಳು ಸ್ವಲ್ಪ ಡೆವಲಪ್ಮೆಂಟ್ ಕಡಿಮೆ ಇರ್ತವೆ. ಫೆಬ್ರವರಿಯಿಂದ ಅಕ್ಟೋಬರ್ ತನಕನೂ ಚೆನ್ನಾಗಿರುತ್ತೆ ಸರ್.
ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್ ತಮ್ಮ ಒಂದು ಪರಿಚಯ ಮಾಡಿಕೊಡಿ ಸರ್.
ಸರ್ ನಮ್ಮ ಹೆಸರು ಗಗನ್ ಅಂತ, ತುಮಕೂರು ಡಿಸ್ಟಿಕ್ ತಿಪಟೂರು ತಾಲೂಕು ನಾಗರಘಟ್ಟ ಅನ್ನೋ ಗ್ರಾಮದಿಂದ ಬಂದಿದ್ದೀವಿ ಸರ್.
ಹಾಂ ಸರ್. ಓಕೆ ಸರ್, ಅಲ್ಲಿಂದ ಈಗ ಕುಕನಪಳ್ಳಿಗೆ ಬಂದಿದ್ದೀರಿ ಸರ್.
ಹೌದು ಸರ್, ಕುರಿಮರಿ ತಗೊಂಡು ಹೋಗಕ್ಕೆ ಇಲ್ಲಿಂದ ತನಕ ಬಂದಿದ್ದೀವಿ
ಓಕೆ ಸರ್, ಎಷ್ಟು ದಿನಗಳಿಂದ ನೀವು ಇಲ್ಲಿಗೆ ಬಂದು ಕುರಿ ಮರಿನ ತಗೊಂಡೋಗ್ತೀರಿ?
ಸರ್. ಸುಮಾರು ನಾವು ಒಂದೂವರೆ ವರ್ಷದಿಂದ ಬರ್ತಾ ಇದೀವಿ ಸರ್ ಇಲ್ಲಿಗೆ.
ಒಂದೂವರೆ ವರ್ಷದಿಂದ ಬರ್ತಾ ಇದ್ದೀರಿ ಸರ್.
ಹೌದು ಸರ್.
ಸರ್ ಯಾವ್ಯಾವ ಬ್ರೀಡ್ ಕುರಿ ಮರಿಗಳನ್ನ ತಗೊಂಡು ಹೋಗ್ತೀರಿ ಸರ್?
ಸರ್ ಕೆಂಗುರಿ ಮತ್ತೆ ಅಮೀನ್ಗಢ ಎಳಗ ಎರಡನ್ನೂ ತಗೊಂಡು ಹೋಗ್ತೀವಿ ಸರ್ ನಾವು.
ಓಕೆ ಸರ್, ಈ ವಾರ ಎಷ್ಟು ತಗೊಂಡು ಹೋಗ್ತಾ ಇದ್ದೀರಾ ಸರ್?
ಸರ್ ಈ ವಾರ ಟೋಟಲ್ ತೊಂಬತ್ತೆಂಟು ಹಾಕೊಂಡಿದ್ದೀವಿ ಸರ್.
ತೊಂಬತ್ತೆಂಟು ಹಾಕೊಂಡಿದ್ದೀರಾ, ಎಲ್ಲ ಕೆಂಗುರಿನೇ?
ಹೌದು ಸರ್, ಎಲ್ಲ ಕೆಂಗುರಿನೇ
ತೊಂಬತ್ತೆಂಟು. ಎಷ್ಟು ತಿಂಗಳ ಮರಿಗಳು ಸರ್ ಇವೆಲ್ಲ?
ಸರ್. ಮೂರರಿಂದ ನಾಲ್ಕು ತಿಂಗಳು ಮರಿಗಳು ಸರ್.
ಓಕೆ ಸರ್, ಈಗ ಇಲ್ಲಿ ಫಸ್ಟ್ ಟೈಮ್ ಇಲ್ಲಿ ಕೆಂಗುರಿ ಮಾರ್ಕೆಟ್ ಬಗ್ಗೆ ನಿಮಗೆ ತಿಳಿದಿದೆ ಹೇಗೆ ಸರ್?
ಸರ್ ನಿಮ್ಮ ಚಾನಲ್ನೇ ನೋಡ್ತಾ ಇದ್ದು ನಾವು ಸರ್. ನೋಡ್ಬೇಕಾದ್ರೆ ಇಲ್ಲೇ ಕರಿಯಪ್ಪ ಅವ್ರದ್ದು ಪರಿಚಯ ಆಯಿತು, ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿದ್ರಿಂದ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಕೊಂಡು ಫೋನ್ ಮಾಡ್ಕೊಂಡ್ ಬಂದ್ವು. ಪಾಪ ಒಂದೂವರೆ ವರ್ಷದಿಂದಲೂ ನಮಗೆ ಚೆನ್ನಾಗಿರೋ ಮರಿಗಳನ್ನ ತುಂಬಾ ಕಡಿಮೆ ರೇಟಲ್ಲೇ ಕೊಡಿಸ್ತಾ ಇದ್ದಾರೆ.
Okay sir.
ಅವಾಗ್ತಿಂದಲೂ ಇವತ್ತಿನವರೆಗೂ ನಮ್ದು ಹಿಂಗೆ ಬೆಳ್ಕೊಂಡ್ ಬಂದಿದೆ ಸರ್ ಫ್ರೆಂಡ್ಶಿಪ್.
ಓಕೆ ಸರ್, ಕೆಲವೊಂದು ಮಾರ್ಕೆಟಲ್ಲಿ ಜನ ಯಾವ ಥರ ಕಂಪ್ಲೇಂಟ್ ಮಾಡ್ತಾರೆ ಅಂದರೆ ಮರಿಗಳಿಗೆಲ್ಲ ನೀರು ತುಂಬಿಸ್ಬಿಟ್ಟು ವೆಯ್ಟ್ ಬರ್ಸಿ ಮೋಸ ಮಾಡ್ತಾರೆ ಅಂತ ಹೇಳ್ತಾರೆ.
ಹೌದು ಹೌದು ಸರ್. ಇಲ್ಲ ಸರ್, ಅದೆಲ್ಲ ನಡೀತಾ ಇದೆ ಸರ್. ನಮ್ಮ ಇಲ್ಲಿ ಇಲ್ಲ ಸರ್, ಈ ತರ ಯಾವುದೇ ತರದ ಪ್ರಾಬ್ಲಮ್ಗಳು ಇಲ್ಲಿ ಇಲ್ಲ ಸರ್.
ಇಲ್ಲಿ ಹೆಂಗಿದೆ ಸರ್ ಆ ಥರ?
ನಾವು ಸುಮಾರು ಒಂದೊಂದೂವರೆ ವರ್ಷದಿಂದಲೂ ಬರ್ತಾ ಇದೀವಿ. ನಮ್ಗೆ ಯಾವತ್ತೂ ಏನ್ ಇದರಿಂದ ಲಾಸು ಅಂತ ಏನಾಗಿಲ್ಲ ಸರ್. ತುಂಬಾ ಆದಾಯ ಮಾಡ್ಕೊಂಡಿದೀವಿ ಸರ್ ನಾವು.
ಸರ್ ನಿಮ್ಮೂರು ಸರ್?
ಸರ್ ನಾಗರಘಟ್ಟ ಅಂತ sir, Tiptur taluk, Tumakuru district sir.
Okay sir, ಈಗ ಇಲ್ಲಿಂದ ನೀವು ಕೆಂಗುರಿ ತೊಗೊಂಡು ಹೋಗ್ತಿರಲ್ಲ ಸರ್, ಅಲ್ಲೂ ಡಿಮ್ಯಾಂಡ್ ಇರುತ್ತಾ ಸರ್ ನಿಮಗೆ?
ಹೌದು ಸರ್, ಇದು ಕೆಂಗುರಿ ಬಂದ್ಬಿಟ್ಟು ಸರ್ ಮುನ್ನೂರ ಅರವತ್ತೈದು ದಿನ ಡಿಮ್ಯಾಂಡ್ ಇರೋ ಮರಿನೇ ಸರ್. ಯಾವತ್ತೂ ಏನ್ ಇದ್ರದ್ದು ಏನು ಮಾರ್ಕೆಟಿಂಗ್ ಏನು ಹೇಳ್ದಿಲ್ಲ.
ಓಕೆ
ನಮ್ಮ ಹತ್ರ ಮರಿಗಳ್ನು ತಗೊಂಡು ಹೋಗ್ತಾರೆ ಸರ್, ಮತ್ತೆ ದೊಡ್ಡ ಮರಿಗಳ್ನು ಸಹ ಕಟಿಂಗ್ ಮರಿಗಳ್ನು ಸಹ ತಗೊಂಡು ಹೋಗ್ತಾರೆ ಸರ್ ನಮ್ಮ ಹತ್ರ.
ಓಕೆ ಸರ್. ಸರ್ ನೀವು ಎಷ್ಟು ತಿಂಗಳ ಮರಿಗಳನ್ನ ತೊಗೊಂತೀರಿ ಸರ್ ರೆಗ್ಯುಲರ್ ಆಗಿ?
ಸರ್ ಮೂರರಿಂದ ನಾಲ್ಕು ತಿಂಗಳು ಮರಿಗಳು ಸರ್. ಹದಿನೈದರಿಂದ ಇಪ್ಪತ್ತು ಕೆಜಿ ಇರೋಂಥ ಮರಿಗಳು ತಗೊಂಡು ಹೋಗ್ತೀವಿ.
ಹದಿನೈದರಿಂದ ಇಪ್ಪತ್ತು ಕೆ ಜಿ ಇರುವಂಥ ಮರಿಗಳನ್ನ ತೊಗೊಂಡು ಹೋಗ್ತೀರಿ.
ಹೌದು ಸರ್.
ಓಕೆ, ಎಷ್ಟು ತಿಂಗಳು ಸಾಕ್ತೀರಿ ಸರ್ ನೀವು ಅಲ್ಲಿ?
ಸರ್ ಅದೇ ಸರ್, ಒಂದು ಮೂರು ತಿಂಗಳು ಸಾಕ್ತೀವಿ ಸರ್.
ಓಕೆ, ನೀವು ಅಲ್ಲಿ ಏನು ಶೆಡ್ಡಲ್ಲಿ ಸಾಕೋದಾ ಇಲ್ಲ ಮೇಯ್ಸ್ಕೊಂಡು ಸಾಕೋದಾ ಸರ್?
ಇಲ್ಲ ಸರ್, ನಮ್ದು ಶೆಡ್ ಇದೆ ಸರ್.
ಶೆಡ್ ಇದೆ, ಎಲ್ಲಿದೆ ಸರ್?
ಸರ್ ಅದೇ ಸರ್, ನಾಗರಘಟ್ಟ ಅನ್ನೋ ಗ್ರಾಮದಲ್ಲೇ ಇದೆ ಸರ್.
ಓಕೆ ಸರ್. ಸೊ ಅಲ್ಲಿಂದ ನೀವು ಮಾರಾಟ ಎಲ್ಲಿ ಮಾಡ್ತೀರಿ ಸರ್ ನೀವು?
ಸರ್ ಮನೆ ಹತ್ರನೇ ಬಂದ್ಬಿಟ್ಟು ತಗೊಂಡು ಹೋಗ್ತಾರೆ ಸರ್ ನಮ್ಮ ಹತ್ರ. ಏನು ಸರ್, ಸಣ್ಣ ಸಣ್ಣ ಮರಿಗಳು ಬೇಕು ಅಂತಂದ್ರು ನಮ್ಮ ಹತ್ರನೇ ಬರ್ತಾರೆ, ದೊಡ್ಡ ಮರಿಗಳು ಬೇಕು ಅಂತಂದ್ರೂ ಬಂದು ತಗೊಂಡು ಹೋಗ್ತಾರೆ ಸರ್ ಶೆಡ್ ಹತ್ರನೇ.
ನಿಮ್ಮ ಹತ್ರ. ಓಕೆ, ಹೆಂಗೆ ಪ್ರಾಫಿಟಬಲ್ ಇದೆಯಾ ಸರ್ ಇದು ಕುರಿ ಸಾಕಾಣಿಕೆ?
ಸರ್ ಇದೆ ಸರ್, ಪ್ರಾಫಿಟಬಲ್ ಅನ್ನೋದು ಇದೆ. ನಾವು ತಗೊಂಡ್ಬರ್ಬೇಕಾದ್ರೆ ಎಷ್ಟು ಕಡಿಮೆಗೆ ತರ್ತೀವಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ ಸರ್. ಮಾರ್ಬೇಕಾದ್ರೆ ನಾವು ಎಷ್ಟು ಜಾಸ್ತಿ ಮಾರ್ತೀವಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ ಸರ್.
ಓಕೆ
ತಗೊಂಡ್ಬರ್ಬೇಕಾದ್ರೆ ಐನೂರು ರೂಪಾಯಿ ಕಮ್ಮಿ ಕೊಟ್ಟು ಜಾಸ್ತಿ ಕೊಟ್ಟು ತಗೊಂಬಂದು ಮಾರ್ಬೇಕಾದ್ರೆ ಐನೂರು ಕಮ್ಮಿ ಕೊಟ್ರೆ ಅಲ್ಲೇ ಹೋಗುತ್ತೆ ಸರ್ ನಮ್ಮ ಲಾಭ ಎಲ್ಲ.
ಓಕೆ ಸರ್.
ಹೌದು ಸರ್.
ಸರ್ ಈಗ ನೀವು ಇಲ್ಲಿಂದ ತಗೊಂಡೋಗಿ ಒಂದು ಮೂರು ತಿಂಗಳ ನಾಲ್ಕು ತಿಂಗಳ ಶೆಡ್ಡಲ್ಲಿ ಸಾಕ್ತಿರಲ್ಲ ಸರ್, ಅಲ್ಲಿ ಸಾಮಾನ್ಯವಾಗಿ ಏನಾದರೂ ರೋಗಗಳು ಬರಕ್ಕೆ ಶುರು ಆಗುತ್ತೆ ಸರ್ ಇವಕ್ಕೆ?
ಹೌದು ಸರ್. ಸರ್ ರೋಗಗಳು ಅನ್ನೋದು ಬರ್ತಲೇ ಇರ್ತವೆ ಸರ್. ವ್ಯಾಕ್ಸಿನೇಷನ್ ಮಾಡಿಸ್ಬೇಕು, ಡಿವಾರ್ಮಿಂಗ್ ಮಾಡ್ಕೋಬೇಕು ಸರ್. ಕರೆಕ್ಟಾಗಿ ಮೈಂಟೆನೆನ್ಸ್ ಮಾಡಿದ್ರೆ ಯಾವುದೇ ತರದ ಪ್ರಾಬ್ಲಮ್ ಬರಲ್ಲ ಸರ್.
ಒಂದ್ ಐವತ್ತು ನೂರಲ್ಲಿ ಒಂದು ಎರಡು ಹೆಚ್ಚು ಕಮ್ಮಿ ಆಗೇ ಆಗ್ತವೆ ಸರ್. ಅದು ಸಂತೆ ಪ್ರಾಬ್ಲಮ್ ಅಂತಲೂ ಹೇಳಕ್ಕಾಗಲ್ಲ, ಇಲ್ಲ ನಮ್ಮ ವೆದರ್ ಪ್ರಾಬ್ಲಮ್ ಅಂತಲೂ ಹೇಳಕ್ಕಾಗಲ್ಲ.
ಓಕೆ ಸರ್, ಈಗ ಇವ್ರ ಹತ್ರ ಬಂದು ಕರಿಯಪ್ಪ ಅವ್ರ ಹತ್ರ ಬಂದು ತಗೊಂಡ್ ಹೋಗ್ತಿರಲ್ಲ ಸರ್, ಇವ್ರು ಬರೀ ಮರಿ ಕೊಡಿಸಿ ಅಲ್ಲಿಗೆ ಬಿಟ್ಬಿಡ್ತಾರ ಅಥವಾ ಮಾರ್ಕೆಟಿಂಗ್ ಅಥವಾ ಏನಾದ್ರು ಸಜೆಷನ್ ಕೊಡ್ತಾ ಇರ್ತಾರ ಸರ್?
ಹೌದು ಸರ್. ಇಲ್ಲ ಸರ್, ಇವರು ನಮಗೆ ತುಂಬಾ ಅಂದ್ರೆ ತುಂಬಾನೇ ಹೆಲ್ಪ್ ಮಾಡಿದ್ದಾರೆ. ಅಂದ್ರೆ ನನ್ನ ಹತ್ರ ಈಗ ಆಲ್ಮೋಸ್ಟ್ ಸಣ್ಣ ಮರಿಗಳು ಈಗ ಲಾಸ್ಟ್ ಬ್ಯಾಚಿಗೆ ಒಂದು ಎರಡು ವೀಕ್ ಹಿಂದಗಡೆ ಒಂದು ನಲವತ್ತು ಹಾಕಿದ್ದು ಸರ್. ನಲವತ್ತು ಮರಿನೂ ಇವ್ರ ಕಡೆಯಿಂದಲೇ ನಮ್ಗೆ ಮಾರ್ಕೆಟಿಂಗ್ ಮಾಡ್ಕೊಟ್ಟಿದ್ದಾರೆ. ಪಾಪ ತುಂಬಾ ಹೆಲ್ಪ್ ಮಾಡ್ತಾರೆ ಸರ್ ನಮ್ಗೆ ಇವರು.
ಓಕೆ ಸರ್.
ಹಾ ಸರ್,
ಸರ್ ಈ ಈ ವಾರ ಹೆಂಗಿದೆ ಸರ್ ಮಾರ್ಕೆಟ್? ಪರವಾಗಿಲ್ಲ ಸರ್?
ಪರವಾಗಿಲ್ಲ ಸರ್. ಈ ವಾರ ಒಂದು ಮಾರ್ಕೆಟ್ ಒಂದ್ ಸ್ವಲ್ಪ ಕಡಿಮೆನೇ ಇದೆ ಸರ್, ಬಜಾರು ಜಾಸ್ತಿ ಏನಾಗ್ಲಿಲ್ಲ ಸರ್ ನಮ್ಗೆ.
ಹಾಂ ಓಕೆ ಸರ್. ಸರ್, ಈಗ ಬೇಸಿಗೆ ಕಾಲದಲ್ಲಿ ಕುರಿ ಮರಿಗಳನ್ನ ಸಾಕೋದಕ್ಕೆ ಒಳ್ಳೆ ಟೈಮ್ ಅಂತೀರಾ ಸರ್?
ಹೌದು ಸರ್, ಈಗ ಫೆಬ್ರವರಿಯಿಂದ ಹಿಡಿದು ಅಕ್ಟೋಬರ್ ತನಕನೂ ತುಂಬಾ ಒಳ್ಳೆ ಟೈಮ್ ಸರ್ ಇದು ಸಾಕಕ್ಕೆ.
ಹಾಂ,
ಅಕ್ಟೋಬರ್ ಆದ್ಮೇಲೆ ಸ್ವಲ್ಪ ಮಳೆಗಾಲ ಚಳಿಗಾಲದಲ್ಲಿ ಮರಿಗಳು ಸ್ವಲ್ಪ ಡೆವಲಪ್ಮೆಂಟ್ ಕಡಿಮೆ ಇರ್ತವೆ. ಫೆಬ್ರವರಿಯಿಂದ ಅಕ್ಟೋಬರ್ ತನಕನೂ ಚೆನ್ನಾಗಿರುತ್ತೆ ಸರ್.
ಓಕೆ ಸರ್. ಸರ್, ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್.
ನಿಮಗೂ ಧನ್ಯವಾದಗಳು ಸರ್.